ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ಭಗವದ್ಗೀತೆ ಭಕ್ತರಿಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಇವತ್ತು ದೇವರ ನುಡಿ ಏನಂತ ಕೇಳ್ತೀರಾ? ಚತುರ್ವಿಧಾ ಭಜಂತೆ ಮಾಂ ಜನಾ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರಾರ್ಥಿ ಜ್ಞಾನಿ ಚ ಭರತರ್ಷಭ. ಚತುರ್ವಿಧಾ ಭಜಂತೆ ಮಾಂ ಜನಾಃ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರಾರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ. ಅಂದರೆ ಭರತವಂಶಜರಲ್ಲಿ ಶ್ರೇಷ್ಠನಾದ ಅರ್ಜುನನೇ, ನಾಲ್ಕು ವಿಧದ ಪುಣ್ಯವಂತರು ನನಗೆ ಭಕ್ತಿ ಸೇವೆಯನ್ನು ಮಾಡುತ್ತಾರೆ ಅಂತ ದೇವರು ಹೇಳ್ತಾರೆ ಅರ್ಜುನನಿಗೆ. ಅದು ಅವರು ಯಾರ್ಯಾರು ನೋಡೋದಾದರೆ, ದುಃಖಿಗಳು, ಜಿಜ್ಞಾಸುಗಳು, ಐಶ್ವರ್ಯವನ್ನು ಬಯಸುವವರು ಮತ್ತು ಪರಾತ್ಪರ ಜ್ಞಾನದ ಅನ್ವೇಷಣೆ ಮಾಡುವವರು. ಹಾಗೆ ಇವರು ನಾಲ್ಕು ಜನರು ನನ್ನ ಭಕ್ತಿ ಮಾಡುತ್ತಾರೆ. ಭಕ್ತಿ ಸೇವೆಗೆ ಬೇರೆ ಬೇರೆ ಸ್ಥಿತಿಗಳಲ್ಲಿ ಬರ್ತಾರೆ. ಭಕ್ತಿ ಸೇವೆಗೆ ಬದಲಾಗಿ ಯಾವುದೋ ಆಕಾಂಕ್ಷೆ ನೆರವೇರಬೇಕೆಂದು ಬಯಸುತ್ತಾರೆ. ಪರಿಶುದ್ಧ ಭಕ್ತಿ ಕೆಲವರು ಮಾಡುತ್ತಾರೆ, ಯಾವುದೇ ಆಕಾಂಕ್ಷೆ ಇಲ್ಲದೆ ಮತ್ತು ಐಹಿಕ ಲಾಭ ಯಾವುದೇ ಇರದೆ ಭಕ್ತಿಯನ್ನು ಮಾಡುತ್ತಾರೆ. ಹಾಗೆ ಕಷ್ಟವನ್ನು ಹೇಳಿಕೊಳ್ಳುವವರಿದ್ದಾರೆ. ಹಾಗೆ ಹಣದ ಬಗ್ಗೆ ಜಿಜ್ಞಾಸುಗಳು ಅವರೂ ಇರ್ತಾರೆ ಅಂತ ದೇವರು ಹೇಳ್ತಾರೆ. ಶ್ರೀಕೃಷ್ಣನಿಗೆ ದಿವ್ಯ ಪ್ರೇಮ ಸೇವೆಯನ್ನು ಸ್ನೇಹಭಾವದಿಂದ ಸಲ್ಲಿಸಬೇಕಂತೆ. ದೇವರಿಗೆ ಪ್ರೇಮ ಭಾವದಿಂದ ಸಲ್ಲಿಸಬೇಕು. ಪ್ರೇಮ ಸೇವೆಯನ್ನು ಸ್ನೇಹ ಭಾವ ಇರಬೇಕು, ಪ್ರೇಮ ಭಾವ ಇರಬೇಕು. ಇಂತಹ ಸೇವೆ ಮಾಡುವಾಗ ಕಾಮ್ಯ ಕರ್ಮ ಅಥವಾ ಊಹಾತ್ಮಕ ಚಿಂತನೆ ಆಗುತ್ತೋ ಆಗೋದಿಲ್ವೋ, ನಾನಿದು ಮಾಡಿದರೆ ನನಗೆ ಒಳ್ಳೆಯದಾಗುತ್ತೋ ಇಲ್ವೋ, ಹಾಗೂ ಐಹಿಕ ಲಾಭ ಅಂದರೆ ಈ ಒಂದು ಜನ್ಮದ ಲಾಭ ಯಾವುದೂ ಇರಬಾರದು. ಅಂತಹುದನ್ನು ಶುದ್ಧ ಭಕ್ತಿ ಸೇವೆ ಅಂತ ದೇವರು ಹೇಳ್ತಾರೆ. ಪರಿಶುದ್ಧ ಭಕ್ತನ ಸಹಯೋಗದಿಂದ ಸಂಪೂರ್ಣವಾಗಿ ಪರಿಶುದ್ಧರಾದಾಗ ನಾವು ಪರಿಶುದ್ಧ ಭಕ್ತರಾಗುತ್ತೇವೆ. ದುಷ್ಕರ್ಮಿಗಳ ವಿಷಯ ಇನ್ನು ಕೇಳುವುದಾದರೆ ಕೇಳಿ, ಅವರ ಬದುಕು ಸ್ವಾರ್ಥಪರ, ಅದರಲ್ಲಿ ನಿಯಮವಿಲ್ಲ ಮತ್ತು ಆಧ್ಯಾತ್ಮಿಕ ಗುರಿಗಳೂ ಇರುವುದಿಲ್ಲ. ಆದ್ದರಿಂದ ಅವರಿಗೆ ಭಕ್ತಿ ಸೇವೆ ಮಾಡುವುದು ಬಹಳ ಕಷ್ಟ. ಹಾಗೆ ಕೆಲವರಿಗೆ ಕೆಲವೊಮ್ಮೆ ಸಿಕ್ಕಿಬಿಡ್ತದೆ, ಅಕಸ್ಮಾತಾಗಿ ಪರಿಶುದ್ಧ ಭಕ್ತನ ಸಂಪರ್ಕಕ್ಕೆ ಬಂದಾಗ ಪರಿಶುದ್ಧ ಭಕ್ತರಾಗುತ್ತಾರೆ. ಈಗ ನಾನೊಂದು ಪರಿಶುದ್ಧ ಭಕ್ತೆ ಅಂತ ನಾನು ಹೇಳುವುದಿಲ್ಲ, ಆದರೆ ಸಾಧಾರಣ ಸ್ವಲ್ಪ ಮಟ್ಟಿಗೆ ಒಂದು ಭಗವಂತನ ಸಂಪರ್ಕಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇನಲ್ಲ, ಆಗ ನೀವು ಎಲ್ಲಾದರೂ ಒಂದು ಮಾತು, ನನ್ನ ಮಾತು ನಿಮಗೆ ಇಷ್ಟವಾದಲ್ಲಿ, ನೀವು ಕೇಳಿದಲ್ಲಿ, ನಿಮ್ಮ ಮನಸ್ಸು ಪರಿವರ್ತನೆ ಆದಲ್ಲಿ, ಆಗ ದೇವರು ಹೇಳ್ತಾರೆ, ಅವನು ಪರಿಶುದ್ಧ ಭಕ್ತನಾಗಲಿಕ್ಕೆ ಸಾಧ್ಯ ಉಂಟು ಅಂತ. ಫಲಾಪೇಕ್ಷಿತ ಕರ್ಮಗಳಲ್ಲಿ ಸದಾ ಮುಳುಗಿರ್ತಾರಲ್ವಾ ಐಹಿಕ ಕಷ್ಟದಲ್ಲಿರುವವರು, ಅಂದರೆ ಇಹ ಕಷ್ಟದಲ್ಲಿ, ಅಂದರೆ ಇಲ್ಲಿ ಈ ಜನ್ಮದ ಕಷ್ಟದಲ್ಲಿರುವವರು ಭಗವಂತನಲ್ಲಿ ಬರ್ತಾರೆ, ಪರಿಶುದ್ಧ ಭಕ್ತರೊಡನೆ ಸೇರುತ್ತಾರೆ. ಅವರಿಗೆ ಏನನ್ನಿಸ್ತದೆ, ಓ ಇವರ ಮಾತು ಸ್ವಲ್ಪ ಕೇಳುವ, ಏನೋ ಇದೆ, ಇದರಲ್ಲಿ ನನಗೆ ಸ್ವಲ್ಪ ಸಮಾಧಾನ ಸಿಗಬಹುದು ಎಂದು ಬಂದರೆ ಅವರಿಗೆ ಸ್ವಲ್ಪ ಮಟ್ಟಿನ ಲಾಭ ಆಗುತ್ತಾ ಹೋಗುತ್ತದೆ. ತಮ್ಮ ನೋವಿನ ಕಾರಣದಿಂದ ಭಗವತ್ ಭಕ್ತರಾಗುತ್ತಾರವರು. ಹತಾಶರಾದವರು ಸಹ ಕೆಲವೊಮ್ಮೆ ಪರಿಶುದ್ಧ ಭಕ್ತರ ಸಹವಾಸವನ್ನು ಪಡೆಯಬಹುದು. ಅವರ ಸಹವಾಸದಿಂದ ಅವರ ಆ ಹತಾಶರಾದವರು ಕೂಡ ಪರಿಶುದ್ಧ ಭಕ್ತಿಗೆ ಸೇರಬಹುದು. ಹಾಗೆ ಕೆಲವರು ತತ್ವಶಾಸ್ತ್ರಜ್ಞರು ಜ್ಞಾನದ ಎಲ್ಲ ಕ್ಷೇತ್ರಗಳಲ್ಲಿ ನಿರಾಶರಾದಾಗ, ಕೆಲವೊಮ್ಮೆ ಎಂಥ ತತ್ವಜ್ಞಾನಿಗೂ ಎಂಥ ಜ್ಞಾನಿಗೂ ನಿರಾಶೆಯಾಗಬಹುದು, ಅವರೂ ಸಹ ಶುದ್ಧ ಭಕ್ತರಾಗಬಹುದು, ಆಗುತ್ತಾರೆ. ಹಾಗೆ ಒಟ್ಟಿನಲ್ಲಿ ದುಃಖಿಗಳು, ಜಿಜ್ಞಾಸುಗಳು, ಜ್ಞಾನಿಗಳು ಮತ್ತು ಹಣವನ್ನು ಬಯಸುವವರು ಇವರೆಲ್ಲ ಬಯಕೆಗಳಿಂದ ದೂರವಾಗಿ ಯಾವುದೇ ಒಂದು ಆಕಾಂಕ್ಷೆ ಇಲ್ಲದೆ, ಪ್ರತಿಫಲಕ್ಕೆ ಅಪೇಕ್ಷೆ ಪಡದೆ ಇದ್ದಾಗ ಅವರು ಪರಿಶುದ್ಧ ಭಕ್ತರಾಗ್ತಾರಂತೆ. ಇಂಥ ಶುದ್ಧ ಹಂತವನ್ನು ತಲುಪುವವರೆಗೆ ಭಗವಂತನ ಆಧ್ಯಾತ್ಮಿಕ ಸೇವೆಯಲ್ಲಿ ನಿರತರಾದ ಭಕ್ತರಿಗೆ ಫಲಾಪೇಕ್ಷೆಯ ಕರ್ಮಗಳು, ಐಹಿಕ ವಿದ್ಯೆಯ ಅನ್ವೇಷಣೆಗಳು, ಇವುಗಳ ಮೇಲಿನ ಒಂದು ಆಕಾಂಕ್ಷೆ ಇದ್ದೇ ಇರ್ತದೆ. ಇವೆಲ್ಲ ಭಕ್ತಿ ಸೇವೆಯ ಹಂತಕ್ಕೆ ಬರಲು ಒಂದೊಂದು ಮೆಟ್ಟಿಲಾಗುತ್ತಾ ಹೋಗುತ್ತದೆ. ಆದ್ದರಿಂದ ದೇವರಲ್ಲಿ ಏನು ಬೇಡಬೇಕು ನಾವು? ನನ್ನ ಅಂತಃಕರಣ ಶುದ್ಧಿ ಮಾಡಪ್ಪ, ನನ್ನ ಅಂತರಂಗ ವಿಕಸನ ಆಗಬೇಕು, ಅಂತಃಕರಣ ನಿರ್ಮಲವಾಗಬೇಕು, ಜನ್ಮಾಂತರ ಕರ್ಮರಾಶಿ ನಿಶೇಷ ಆಗಬೇಕು, ನೀನೊಬ್ಬನೇ ಜನ್ಮ ಪೂರ್ತಿ ಬೇಕೇ ಬೇಕು ಎಂದು ನಾವು ಬೇಡಬೇಕು. ತನುಮನ ಶುದ್ಧಿಯೊಂದಿಗೆ. ಜೀವನದ ಏಕೈಕ ಗುರಿಯೇ ಅಂದರೆ ದೇವರನ್ನಷ್ಟೇ ನಂಬುವುದು. ಪ್ರತಿ ಕೆಲಸವನ್ನು ದೇವರಿಂದ, ದೇವರ ಮೂಲಕ ದೇವರನ್ನೇ ತಲುಪುವಂತೆ ಮಾಡುವುದು. ಬಂದುದೆಲ್ಲವನ್ನು ದೇವರ ಪ್ರಸಾದ ವರಪ್ರಸಾದವೆಂದು ಎಣಿಸಿಕೊಳ್ಳುವುದು. ಕನಸು ಮನಸ್ಸಿನಲ್ಲೆಲ್ಲ ಭಗವಂತನನ್ನು ನೆನೆಯುವುದು. ಹಾಗೆ ಮಾಡಿದಾಗ ನಮಗೆ ಆ ಒಂದು ಭಕ್ತಿ ಮಾರ್ಗಕ್ಕೆ ಹೋಗಲಿಕ್ಕೆ ಒಂದೊಂದೇ ಮೆಟ್ಟಿಲು ನಮಗೆ ಸುಲಭ ಆಗ್ತಾ ಹೋಗ್ತದೆ. ದೇವರ ಮೂರ್ತಿಯನ್ನು ನೆಟ್ಟ ದೃಷ್ಟಿಯಿಂದ 5 ನಿಮಿಷ ನೋಡಬೇಕು. ಆಗ ನಿಮಗೆ ಕಣ್ಣೀರು ಬರಬೇಕು. ಆ ದೇವರನ್ನು ನೋಡುವಾಗ ಯಾರೂ ಇಲ್ಲ ನನಗೆ, ಯಾರೂ ಇಲ್ಲ, ನಿನ್ನ ಬಿಟ್ಟರೆ ಯಾರೂ ಇಲ್ಲ ಎಂದು ಕಣ್ಣೀರು ಬರಬೇಕು. ಆಗ ನಮಗೆ ಎಷ್ಟೊಂದು ಸಂತೋಷ ಆಗ್ತದೆ. ಆ ದೇವರು ಗಮನಿಸ್ತಾ ಇರ್ತಾರಪ್ಪ ನಿಮ್ಮನ್ನು, ನಿಮ್ಮನ್ನು ಗಮನಿಸ್ತಾ ಇರ್ತಾರೆ. ಇವನೇನು ಮಾಡ್ತಾನೆ, ಹೇಗಿದ್ದಾನೆ, ಯಾವ ರೀತಿಯಲ್ಲಿ ನನ್ನ ಬಳಿಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ದೇವರು ನೋಡ್ತಾ ಇರ್ತಾರೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಇದನ್ನು ನಾವು ಹೇಳಿಕೊಡ್ಬೇಕು.
ದೇವರಲ್ಲಿ ಹೇಗೆ ಹೋಗಬೇಕು, ದೇವರ ಒಂದು ಕೋಣೆಗೆ ಹೋಗಿ ಏನು ಮಾಡಬೇಕು, ಅಲ್ಲಿ ಹೇಗೆ ನಾವು ಕುಳಿತುಕೊಳ್ಳಿ, ಹೇಗೆ ಪ್ರಾರ್ಥನೆ ದೇವರನ್ನು ಮಾಡಬೇಕು, ಆ ದೇವರೇ ಬೇಕೆಂದು ಹೇಗೆ ಬೇಡಬೇಕು, ಎಂಥ ಕಷ್ಟ ಸಮಯದಲ್ಲೂ ಕೂಡ ಪಾರಾಗಲಿಕ್ಕೆ ಭಗವಂತನನ್ನು ಹೇಗೆ ನಮ್ಮವನನ್ನಾಗಿ ಮಾಡಿಸಿಕೊಳ್ಳಬೇಕು ಎಂದು ಮಕ್ಕಳಿಗೂ ಹೇಳ್ತಾ ಬರಬೇಕು. ನಿಮಗೆ ಹೇಳಲಿಕ್ಕಾಗೋದಿಲ್ವಾ? ನೀವು ಹೇಳಿದ ಹೌದು, ಈಗಿನ ತಂದೆ ತಾಯಿ ಹೇಳಿದ ಮಾತು ಈಗಿನ ಮಕ್ಕಳು ಕೇಳುವುದಿಲ್ಲ. ತುಂಬ ಮಂದಿ ದೇವಸ್ಥಾನಕ್ಕೆ ಬರ್ತಾರೆ, ಪಾಪ ಅವರವರ ಕಷ್ಟ ಹೇಳಿಕೊಳ್ತಾರೆ, ನನ್ನ ಮಗ ನನ್ನ ಮಾತು ಕೇಳುವುದಿಲ್ಲ, ನಾನು ಹೇಳಿದ್ದು ಕೇಳುವುದು. ಯಾಕೆಂದರೆ ಪ್ರಾಯ ಹಾಗೆ ಇರ್ತದೆ. ಅವರ ಪ್ರಾಯದಲ್ಲಿ ಅದು ಯಾವುದು ಬೇಡ ಅವರಿಗೆ. ಈಗಂತೂ ಬಿಡಿ ಮೊಬೈಲ್ ನೋಡಿ, ಮೊಬೈಲ್ ಬಂದು ಹಾಳಾಯಿತು ಅಂತ ಇಲ್ಲ, ಅದು ಒಳ್ಳೆಯದೇ ಮಾಡಿದೆ. ಆದರೆ ಅದರಲ್ಲಿ ಕೆಟ್ಟ ವಿಚಾರವನ್ನು ನಾವಾಗೆ ತೆಗೆದುಕೊಳ್ತಾ ಇದ್ದೇವೆ. ಅದನ್ನು ಹಿಡಿತ ಮಾಡಿಕೊಳ್ಬೇಕು, ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಬೇಕು. ಯಾರು ಹೇಳುವುದಪ್ಪ, ಯಾರಿಗೆ ಹೇಳುವುದು? ಮಕ್ಕಳಿಗೆ ಹೇಳುವುದಾ? ಆ ಸ್ವಲ್ಪ ಆಟ ಆಡುತ್ತಾ, ಆ ಆಟ ಆಡಲಿ. ಆದರೆ ಬೇಡದಿದ್ದ ವಿಷಯವೆಲ್ಲ ನೋಡಲಿಕ್ಕೆ ಅದರಲ್ಲಿ ಅವಕಾಶ ಇರ್ತದಲ್ಲ, ಅದು ಈಗ ಬೇಡ, ಮಾಡಬಾರದು. ಈಗ ನೀವು ನಿಮ್ಮ ಶುದ್ಧ ಮನಸ್ಸಿರ್ತದೆ ಮಕ್ಕಳಿಗೆ, ಶುದ್ಧ ಮನಸ್ಸು, ಆ ಮನಸ್ಸಿನಲ್ಲಿ ಭಗವಂತನನ್ನು ಬೇಡಿ. ಆಗಿನ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ನಮಗೆ ಬೇರೆ ಯಾವ ಸಾಧನಗಳಿರಲಿಲ್ಲ, TV ಇರಲಿಲ್ಲ, ಮೊಬೈಲ್ ಇರಲಿಲ್ಲ. ದೇವರ ಮೊರೆ ಹೋಗ್ತಿದ್ದೆವು ಕಷ್ಟ ಬಂದಾಗ. ಅಷ್ಟು ಚಿಕ್ಕ ಮಕ್ಕಳು ಹೋಗ್ತಿದ್ದೆವು. ಆ ಒಂದು ದೈವ ಪ್ರಜ್ಞೆ ಸಣ್ಣದಿಂದ ಬರಬೇಕು, ಆಗ ಮಾತ್ರ ಜೀವನ ಪರಿಪೂರ್ಣ ಆಗ್ತದಪ್ಪ. ಸ್ವಲ್ಪ ಹೊತ್ತು ನನ್ನ ಮಾತು ದಿವಸ ಕೇಳಿ, ಅಪ್ಪ ಅಮ್ಮ ಹೇಳಿದ ಕೇಳೋದು ಬೇಡ, ಅಜ್ಜಿ ಹೇಳಿದ ಕೇಳಿ, ಅಮ್ಮ ಹೇಳಿದ ಕೇಳಿ, ಅಮ್ಮ ಹೇಳಿದ ಕೇಳಿ, ಅಜ್ಜಿಯೋ ಅಮ್ಮನ ಏನಂತ ಕರೀರಪ್ಪ. ಒಂದು ಸ್ವಲ್ಪ ನಾನು ಹೇಳಿದ್ದ ಮಾತು ಕೇಳಿ, ಒಂದು ದೈವನಾಮ, ದೇವರ ನಾಮ ಒಂದು ಕ್ಷಣ ನೀವು ಹೇಳಿ, ಆ ದೇವರಲ್ಲಿ ಮನಸ್ಸಿಡಿ, ಒಂದೇ ಕ್ಷಣ. ಹಾರಿಸಿಕೊಂಡು ಹೋಗುವ 16 ವಿಷಯಗಳು ಇರುತ್ತೆ ಮನಸ್ಸನ್ನು ಹಾರಿಸಿಕೊಂಡು, ಅದನ್ನೆಲ್ಲ ಒಂದಿಗಿಟ್ಟು ಕೃಷ್ಣ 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 ಅನ್ನಿ, ಎಷ್ಟು ನೆಮ್ಮದಿ ಸಿಗ್ತದೆ. ಬಾಳಿನುದ್ದಕ್ಕೆ ಕಷ್ಟದ ಸರಮಾಲೆ ನಮ್ಮ ಸಂಸಾರಿಗಳಿಗೆ. ಆಗ ಎಲ್ಲ ಕೃಷ್ಣ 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 ಅನ್ನಿ, ಆಗ ಸುಖ ಸಿಗ್ತದೆಯಪ್ಪ. ಆ ಸುಖ ಯಾವುದರಲ್ಲೂ ಸಿಕ್ಕೋದಿಲ್ಲ ನಿಮಗೆ, ಯಾವುದೇ ಒಂದು ವಿಷಯದಲ್ಲಿ ಸಿಕ್ಕೋದಿಲ್ಲ. ಅಂಥ ಸುಖವನ್ನು ನೀವು ಪಡೀತೀರಿ. ಆ ಸುಖ ವರ್ಣಿಸಲಿಕ್ಕೆ ಆಗುವುದಿಲ್ಲ, ಅದು ವರ್ಣನೆ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥ ಸುಖ ನಮ್ಮ ಜೀವನದಲ್ಲಿ ಸಿಗ್ತದೆಯಪ್ಪ.
ತಂದೆ ತಾಯಿ ಹೇಳಿದ ಮಾತು ಕೇಳಿ, ಸ್ವಲ್ಪ ಕೇಳಿ, ಪೂರಾ ಕೇಳಿ ಇಡೀ ಹೊತ್ತು ಪಿರಿ ಪಿರಿ ಮಾಡಬೇಡಿ ಮಕ್ಕಳಿಗೆ. ಯಾವುದೋ ಒಂದು ಸಮಯದಲ್ಲಿ ಹೇಳಿ, ದೇವರಿದ್ದಾನಪ್ಪ, ದೇವರ ಪೂಜೆ ಮಾಡಿ. ಒಂದು 5 ನಿಮಿಷ ನಮ್ಮ 24 ಗಂಟೆಯಲ್ಲಿ 2 ನಿಮಿಷ ದೇವರಿಗೆ ಕೊಡಲಿಕ್ಕಾಗೋದಿಲ್ಲವೇ? 5 ನಿಮಿಷ ದೇವರಿಗೆ ಕೊಡಲಿಕ್ಕಾಗೋದಿಲ್ಲವೇ? ಆಗ್ತದೆ, ಆದರೆ ನಾವು ಮಾಡುವುದಿಲ್ಲ. ನಮಗೆ ದೇವರೆಲ್ಲ ಸರಿ ಮಾಡಬೇಕು. ಪರೀಕ್ಷೆ ಬಂತ ಹೋಗೋದು, ದೇವರೆದುರಿಗೆ 2 ಗಂಟೆ ಹೊಡೆಯೋದು, ಒಂದು ಸುತ್ತು ಹಾಕೋದು, ಬರೋದು ಅಲ್ಲ. ಎಲ್ಲಿಯೋ ಕುಳಿತು ನೀವು ಭಗವಂತ ಇವತ್ತು ನನಗೆ ಪರೀಕ್ಷೆ ಇದೆಯಪ್ಪ, ನನಗೆ ಸಹಾಯ ಮಾಡು, ನಿನ್ನ ಸಹಾಯ ನನಗೆ ಬೇಕು, ಯಾರ ಸಹಾಯವೂ ನನಗೆ ಇಲ್ಲ, ನೀನು ನನಗೆ ಬೇಕು, ನಿಂತು ನನ್ನನ್ನು ಕಾಪಾಡಪ್ಪ, ನನ್ನ ಮೇಲೆತ್ತು ದೇವ. ಚೆನ್ನಾಗಿ ಓದಿಕೊಂಡು ಪ್ರಯತ್ನ ಪಡಬೇಕು. ಇವತ್ತಿಗೆ ಸಾಕು.